ಅತ್ಯಂತ ಶ್ರೀಮಂತವಾದಂಥ ಒಂದು ಅರಣ್ಯ ಪ್ರದೇಶ ಇದೆ, ಶ್ರೀಮಂತವಾದಂಥ ಒಂದು ವನ್ಯಜೀವಿಗಳ ಸಂಪತ್ತು ಇದೆ. ಅದೇ ರೀತಿಯಲ್ಲಿ ಆಂಧ್ರದಲ್ಲೂ ವನ್ಯಜೀವಿ ಮತ್ತು ಅರಣ್ಯ ಸಂಪತ್ತು ಇದೆ. ಇವತ್ತು ಸಸಿ ಸಂಪತ್ತು ಇದೆ, ಗಿಡ ಮರಗಳಿದ್ದಾವೆ. ನಮ್ಮಲ್ಲಿ ಶ್ರೀಗಂಧ ಇದೆ, ಅವರಲ್ಲಿ ರಕ್ತ ಚಂದನ ಇದೆ, that is called red sanders. ಈ ರೀತಿಯಲ್ಲಿ ನಾವು ಯಾವ ರೀತಿಯಲ್ಲಿ ಶ್ರೀಗಂಧ ಸಂರಕ್ಷಣೆ ಮಾಡ್ತೀವಿ, ಅದೇ ರೀತಿಯಲ್ಲಿ ಅವರು ರೆಡ್ ಸ್ಯಾಂಡರ್ಸ್ ರಕ್ತ ಚಂದನ ಸಂರಕ್ಷಣೆ ಮಾಡ್ತಾರೆ. ಇಂಥ ರೀತಿಯಲ್ಲಿ ವೈವಿಧ್ಯತೆ ಇರುವಂಥ ಒಂದು ಪ್ರದೇಶ, ಎರಡು ಸಾಮ್ಯತೆ ಇದೆ. ಆ ದೃಷ್ಟಿಯಿಂದ ಇವತ್ತೇನು ನಮ್ಮಲ್ಲಿ ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟ್ ಅಂತ ಹೇಳ್ತೀವಲ್ಲ, ಮಾನವ ಪ್ರಾಣಿ ಸಂಘರ್ಷ, ಈ ಮಾನವ ಪ್ರಾಣಿ ಸಂಘರ್ಷ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಸುಮಾರು ಜನ ಇವತ್ತೇನು ನಮ್ಮಲ್ಲಿ ಆನೆ ಇರ್ಬೋದು, ಹುಲಿ ಇರ್ಬೋದು, ಚಿರತೆ ಇರ್ಬೋದು, ಅರಣ್ಯದಿಂದ ಹೊರಗಡೆ ಬಂದು ಇವತ್ತು ಅನೇಕ ಜೀವಹಾನಿಗೆ ಕಾರಣ ಆಗ್ತಾ ಇದ್ದಾವೆ. ಜೀವನ ಬೇಕು, ಜೀವನೋಪಾಯನೂ ಬೇಕು. ಹೀಗಾಗಿ ಜೀವ ಅತ್ಯಂತ ಅಮೂಲ್ಯವಾದಂಥದ್ದು. ಆ ಜೀವ ಉಳಿಸುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಆ ನಿಟ್ಟಿನಲ್ಲಿ ವಿಶೇಷವಾಗಿ ಇವತ್ತೇನು ಆನೆಯಿಂದ ತುಳಿತಕ್ಕೆ ಒಳಪಟ್ಟು ಹೆಚ್ಚಿನ ಜನ ಮೃತಪಡ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲಿ ಸುಮಾರು ಪ್ರತಿ ವರ್ಷ 30ರಿಂದ 35 ಜನ ಆನೆ ತುಳಿತಕ್ಕೆ ಬಲಿಯಾಗ್ತಾ ಇದ್ದಾರೆ. ಬೇರೆ ಬೇರೆ ರಾಜ್ಯಗಳಲ್ಲೂ ಸಮಸ್ಯೆ ಇದೆ. ನಮ್ಮಲ್ಲಿ ಏಷ್ಯಾದಲ್ಲಿ ಅತ್ಯಂತ ಹೆಚ್ಚಿನ 6395 ಆನೆಗಳಿದ್ದಾವೆ, ದೇಶದಲ್ಲಿಯೇ ನಂಬರ್ 1. ಅದೇ ರೀತಿಯಲ್ಲಿ ಇವತ್ತು ಹುಲಿಯಲ್ಲಿ 563 ಹುಲಿಗಳಿದ್ದಾವೆ, ಎರಡನೇ ಸ್ಥಾನದಲ್ಲಿದ್ದೀವಿ. ಈಗ ಆಂಧ್ರದಲ್ಲಿಯೂ ಸುಮಾರು 160 ಇವತ್ತು ನಮ್ಮಲ್ಲಿ ಆನೆ ಇದೆ ಅಂತ ಮಾಹಿತಿ ಬಂತು. ಅಲ್ಲಿನೂ 3 ವರ್ಷದಲ್ಲಿ 26 ಜನ ಮೃತಪಟ್ಟಿದ್ದಾರೆ. ಹೀಗಾಗಿ ಮಾನವ ಆನೆ ಸಂಘರ್ಷದಲ್ಲಿ ಮತ್ತೆ ವಿಶೇಷವಾಗಿ ಆನೆಗಳಿಗೆ ಪಳಗಿಸುವಂಥದ್ದು, ಕುಮ್ಕಿ ಆನೆಗಳನ್ನು ಅಂತೀವಿ ನಾವು ಕ್ಯಾಂಪ್ಗಳಲ್ಲಿ, ಅದರಲ್ಲಿ ಕರ್ನಾಟಕ ರಾಜ್ಯ ಇಡೀ ದೇಶದಲ್ಲೇ ಮಾದರಿಯಾಗಿದೆ. ಯಾವುದೇ ಬೇರೆ ರಾಜ್ಯದಲ್ಲಿ ಒಂದು ಪುಂಡಾನೆ ಸೆರೆ ಹಿಡಿಬೇಕು ಅಂತ ಹೇಳಿದ್ರೆ ಕರ್ನಾಟಕದ ಸಹಕಾರ ಕೋರ್ತಾರೆ ಅವರು, ಕರ್ನಾಟಕದ ಸಹಾಯ ಕೋರ್ತಾರೆ. ಹೀಗಾಗಿ ಇವತ್ತು ಮಾನ್ಯ ಪವನ್ ಕಲ್ಯಾಣ್ ರವರು ಈ ಆನೆ ಮಾನವ ಸಂಘರ್ಷ ನಡೀತಾ ಇದೆ, ಇದರಲ್ಲಿ ಕರ್ನಾಟಕ ರಾಜ್ಯದ ಸಹಕಾರ, ಅದರ ಜೊತೆಯಲ್ಲಿ ಇವತ್ತೇನು ಎಕೋ ಟೂರಿಸಂ ಇದೆ, ಅದರಲ್ಲಿನೂ ಒಪ್ಪಂದ ಇರಬೇಕು ಅನ್ನುವಂಥದ್ದು. ರೆಡ್ ಸ್ಯಾಂಡರ್ಸ್ ಇರ್ಬೋದು ಅಥವಾ ನಮ್ಮ ಶ್ರೀಗಂಧ ಇರ್ಬೋದು, ಇದೇನು ಇವತ್ತು ಸ್ಮಗ್ಲಿಂಗ್ ಆಗ್ತದೆ ಅದು ತಡಿಲಿಕ್ಕೆ, ಮತ್ತು ಈಗೇನು ಒತ್ತುವರಿ ಆಗ್ತಾ ಇದೆ ಅರಣ್ಯ ಒತ್ತುವರಿ ತಡಿಲಿಕ್ಕೆ ಉಪಗ್ರಹ ಆಧಾರಿತ ಚಿತ್ರಗಳ ಮುಖಾಂತರ ಅದನ್ನು ತಡೆಹಿಡುವಂಥ ರೀತಿಯಲ್ಲಿ ಏನಿವತ್ತು ನಾವು ICT activities ನಡೆಸ್ತೀವಿ ಕರ್ನಾಟಕ ರಾಜ್ಯದಲ್ಲಿ, ಆ ಒಂದು ಏನು ಎಲ್ಲ ಜ್ಞಾನ ಇದೆ ಅದನ್ನು ಎಕ್ಸ್ಚೇಂಜ್ ಮಾಡ್ಕೊಳ್ಬೇಕು ಒಬ್ರದೊಬ್ಬರಿಗೆ ಅನ್ನುವಂಥದ್ದು. ಕೆಲವೊಂದು ಆನೆಗಳು ಟ್ರಾನ್ಸ್ಫರ್ ಮಾಡಬೇಕು ಅಂತಲೂ ಇವತ್ತು ಅವರು ಚರ್ಚೆ ಮಾಡಿದ್ದಾರೆ. ನಮ್ಮ ಹಿರಿಯ ಅಧಿಕಾರಿಗಳು ಮತ್ತು ಆಂಧ್ರ ಪ್ರದೇಶದ ಹಿರಿಯ ಅಧಿಕಾರಿಗಳು, ನಮ್ಮ ಅಪರ ಮುಖ್ಯ ಕಾರ್ಯದರ್ಶಿಗಳಿದ್ದಾರೆ, ಆಂಧ್ರದ ಅಪರ ಮುಖ್ಯ ಕಾರ್ಯದರ್ಶಿಗಳಿದ್ದಾರೆ, ನಮ್ಮ ಅರಣ್ಯ ಪಡೆ ಮುಖ್ಯಸ್ಥರು, ನಮ್ಮ ಇವತ್ತೇನು ವನ್ಯಜೀವಿಗಳ ಪಡೆಯ ಮುಖ್ಯಸ್ಥರು, ಹಿರಿಯ ಅಧಿಕಾರಿಗಳು ಇಬ್ಬರು ಬಹಳ ಸವಿಸ್ತಾರವಾಗಿ ಒಂದು ಚರ್ಚೆಯನ್ನು ಮಾಡಿ ಈ ಸಮಸ್ಯೆ ಇವತ್ತೇನು ಅರಣ್ಯ ಸಂರಕ್ಷಣೆ ಆಗಬೇಕು, ಪರಿಸರ ಸಂರಕ್ಷಣೆ ಆಗಬೇಕು, ವನ್ಯಜೀವಿಗಳ ಸಂರಕ್ಷಣೆ ಆಗಬೇಕು, ಆ ಜೊತೆಯಲ್ಲಿ ಜೀವ ಮತ್ತು ಜೀವನೋಪಾಯ ಎರಡು ನಡಿಬೇಕು ಅನ್ನುವಂಥ ದೃಷ್ಟಿಯಿಂದ ಬಹಳ ಸವಿಸ್ತಾರವಾಗಿ ಚರ್ಚೆ ಆಗಿ ಒಂದು ಅಂತಿಮವಾದಂಥ ಒಂದು ತೀರ್ಮಾನ ಏನಪ್ಪಾ ಅಂತ ಹೇಳಿದರೆ, ಒಂದು ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್. ನಾನು ಅವರಿಗೆ 12ನೇ ತಾರೀಕಿಗೆ ನಾವೇನು ಅಂತಾರಾಷ್ಟ್ರೀಯ ಇವತ್ತು ಒಂದು ಮಾನವ ಆನೆ ಬಗ್ಗೆ ಸಮ್ಮೇಳನ ಆಯೋಜನೆ ಮಾಡಿದ್ದೀವಿ. ವಿದೇಶದಿಂದಲೂ ಸಹಿತ ಪ್ರತಿನಿಧಿಗಳು ಬರ್ತಾ ಇದ್ದಾರೆ. ನಮ್ಮ ದೇಶದಿಂದಲೂ ಸುಮಾರು 26 ರಾಜ್ಯಗಳಿಂದ ಪ್ರತಿನಿಧಿಗಳು ಅದರಲ್ಲಿ ಭಾಗವಹಿಸ್ತಾ ಇದ್ದಾರೆ. 1,000ಕ್ಕಿಂತ ಹೆಚ್ಚಿನ ಪ್ರತಿನಿಧಿಗಳು ಭಾಗವಹಿಸಲಿಕ್ಕೆ ತಮ್ಮ ಒಂದು ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಆ ಒಂದು ಸಮ್ಮೇಳನಕ್ಕೆ ಬರಬೇಕು ಅಂತ ಅವರಿಗೆ ಆಹ್ವಾನ ಮಾಡಿದ್ದೇನೆ. ಅದರ ಜೊತೆಯಲ್ಲಿ ಅವ್ರು ಏನೇನು ವಿಷಯಗಳು ಕೇಳಿದ್ದಾರೆ ಈಗಾಗಲೇ ಇವತ್ತು ಅದರ ಬಗ್ಗೆ ಒಂದು ತಿಳುವಳಿಕೆ ಒಪ್ಪಂದ, ಇಂಗ್ಲೀಷಲ್ಲಿ ತಿಳುವಳಿಕೆ ಒಪ್ಪಂದದಲ್ಲಿ formal institutional arrangement between Andhra and Karnataka, between Forest Department of Andhra and Forest Department of Karnataka regarding man-animal conflict, deploying expert teams for elephant capture, Mahout training, training program in running elephant camps, knowledge transfer, ಯಾವುದು SOP, standard operating procedures for darting, for capture, nutrition and food, workshop and seminar, and ಇದೆಲ್ಲ ಇವೇನು ವಿಶೇಷವಾದಂಥದ್ದು. ಆನೆ ಸೆರೆ ಕಾರ್ಯಾಚರಣೆಗೆ ಈಗಾಗಲೇ ನೀವು ನೋಡಿದಿರಿ, ಅರ್ಜುನ್ ಮೃತಪಟ್ಟಿದ ಮೇಲೆ ನಾನೊಂದು ಸಮಿತಿಯನ್ನು ರಚನೆ ಮಾಡಿ ಅದಕ್ಕೆ ಒಂದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್ ತಯಾರು ಮಾಡಬೇಕು ಅಂತ ಮಾಡಿದ್ದೇವೆ. ಅದು ಈಗಾಗಲೇ ನಮ್ಮ ಹಿರಿಯ ಅಧಿಕಾರಿಗಳು ಎಲ್ಲ ತಜ್ಞರು ಸೇರಿಕೊಂಡು ಅದನ್ನು ಮಾಡಿದ್ದಾರೆ. ನಿರ್ದಿಷ್ಟವಾಗಿ ಆ ಕಾರ್ಯಾಚರಣೆ ವಿಧಾನ ಕುರಿತಂತೆ ಇದೊಂದು MOU ಮಾಡಿಕೊಳ್ಳುವಂಥದ್ದು ಬಗ್ಗೆ ಆನೆ ಮಾನವ ಸಂಘರ್ಷ ನಿಯಂತ್ರಿಸಲು ಎರಡೂ ರಾಜ್ಯಗಳ ನಡುವೆ ಒಪ್ಪಂದ, ವಿಚಾರ ಸಂಕಿರಣ, ಶಿಬಿರ, ಕಾರ್ಯಾಗಾರ ನಡೆಸಲಾಗುವುದು. ಮತ್ತು ಇವತ್ತು ಉನ್ನತ ಮಟ್ಟದ ಸಭೆಯಲ್ಲಿ ಚರ್ಚಿಸಿ ಇವತ್ತೇನಿದೆ ಅಂದರೆ, ಕೆಲವೊಂದು ಕುಮ್ಕಿ ಆನೆಗಳು ನಮಗೆ ಕೊಡಬೇಕು ಅನ್ನುವಂಥದ್ದು ಅವರ ಒಂದು ವಿನಂತಿ ಆಗಿದೆ. ಹಿಂದೆ ಆಂಧ್ರ ಪ್ರದೇಶದಿಂದ ನಮಗೆ ರಿಕ್ವೆಸ್ಟ್ ಬಂದಿದೆ, ನಮಗೆ ಒಂದು 8 ಆನೆಗಳು ಅಲ್ಲ, 8 ಆನೆಗಳು ನಮಗೆ ಕೊಡಬೇಕು ಅಂತ ಹೇಳಿ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದೇವೆ. ಈ ರಾಜ್ಯದಲ್ಲಿ ಇವತ್ತು ನಮ್ಮ ಅಂತಾರಾಜ್ಯ ಸಂಬಂಧ ಸಂಪರ್ಕ ಪ್ರತಿಯೊಬ್ಬರಿಗೂ ಬೇಕೇ ಬೇಕೇ ಆಗ್ತದೆ. ಆ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯದಿಂದ ಇಲ್ಲಿವರೆಗೆ ಸುಮಾರು 67 ಆನೆಗಳು, ಕುಮ್ಕಿ ಆನೆಗಳು ಬೇರೆ ರಾಜ್ಯಕ್ಕೆ ನಾವು ಟ್ರಾನ್ಸ್ಫರ್ ಮಾಡಿದ್ದೇವೆ. ಇವತ್ತು ಹಿಂದೆ ಉತ್ತರ ಪ್ರದೇಶಕ್ಕೆ ಸುಮಾರು 12 ಆನೆಗಳು ಟ್ರಾನ್ಸ್ಫರ್ ಆಗಿದೆ. ಇವತ್ತು ಛತ್ತೀಸ್ಗಢಗಾಗಿದೆ, ಮಹಾರಾಷ್ಟ್ರಗಾಗಿದೆ, ಇತರ ರಾಜ್ಯಗಳಿಗೂ ಇವತ್ತು ಆನೆ ಟ್ರಾನ್ಸ್ಫರ್ಸ್ ಆಗಿದೆ. ಆದರೆ ಒಂದು ನಾನು ಸ್ಪಷ್ಟಪಡಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ, ಇವತ್ತು ದಸರಾ ಜಂಬೂ ಸವಾರಿ ಮಾಡುವಂಥದ್ದು ಇಡೀ ವಿಶ್ವವಿಖ್ಯಾತ ಇರುವಂಥ ದಸರಾ ಮಹೋತ್ಸವದಲ್ಲಿ ನಮ್ಮದೇ ಆದಂಥ ಆನೆಗಳು ನಾವು ಉಪಯೋಗ ಮಾಡ್ತೀವಿ ಜಂಬೂ ಸವಾರಿಗೆ. ಹೀಗಾಗಿ ದಸರಾ ಆನೆಗಳು ಇವತ್ತು ಯಾವುದೇ ಕೊಡುವಂಥ ಪ್ರಶ್ನೆ ಇಲ್ಲ. ನಮ್ಮಲ್ಲಿ ಈಗಾಗಲೇ ಏನು ಸೆಮಿ ಟ್ರೈನ್ಡ್ ಇವತ್ತು ಕುಮ್ಕಿ ಆನೆಗಳಿದೆ. ನಮ್ಮ ಕ್ಯಾಂಪ್ನಲ್ಲಿ ಸುಮಾರು 103 ಕುಮ್ಕಿ ಆನೆಗಳು ಇದ್ದಾವೆ. ಈಗ ಆ ರೀತಿಯಲ್ಲಿ ನಾವು ತಕ್ಷಣವೇ ಅವ್ರಿಗೆ ಟ್ರಾನ್ಸ್ಫರ್ ಮಾಡಿದ್ರೆ ಉಪಯೋಗ ಆಗೋದಿಲ್ಲ. ಇದೆಲ್ಲವನ್ನು ನೋಡಿಕೊಂಡು ನಾವು ಏನು ಹೇಳಿದ್ದೇವೆ ಅಂದರೆ, ಮಹೋತ್ಗಳಿಗೆ ನೀವು ತರಬೇತಿ ಕೊಡಬೇಕು, ಕಾವಾಡಿಗಳಿಗೆ ತರಬೇತಿ ಕೊಡಬೇಕು. ಅದೆಲ್ಲವನ್ನು ಕೊಟ್ಟು ಅಲ್ಲಿ ಆನೆಗಳು ಏನೀಗಾಗಲೇ ಪುಂಡ ಆನೆಗಳು ಅಲ್ಲಿ ಆಂಧ್ರ ಪ್ರದೇಶದಲ್ಲಿ ಬಹಳಷ್ಟು ಜನರಿಗೆ ಕಿರುಕುಳ ಕೊಡ್ತಾ ಇದ್ದಾವೆ, ಜನ ಸಾಯ್ತಾ ಇದ್ದಾರೆ, ಇವತ್ತು ರೈತರು ಬೆಳೆದಂಥ ಬೆಳೆ ನಷ್ಟ ಆಗ್ತಾ ಇದೆ. ಅದಕ್ಕೆ ಪರಿಹಾರ ರೀತಿಯಲ್ಲಿ ನಮ್ಮ ಟೀಮ್ ಆಗಲಿ ಅಥವಾ ನಮ್ಮವರಿಗೆ ಸಹಕಾರ ಮಾಡಲಿಕ್ಕೆ ಎಕ್ಸ್ಪರ್ಟೀಸ್ ಏನಿದೆ ಅದನ್ನು ಕಳಿಸ್ತೀವಿ. ಡಾಟಿಂಗ್ ಮಾಡಲಿಕ್ಕೆ ಇರ್ಬೋದು, ವೆಟರ್ನರಿ ಇರ್ಬೋದು, ನಮ್ಮಲ್ಲಿರುವಂಥ ಸಹಕಾರ ಕೊಡ್ತೀವಿ ಅನ್ನುವಂಥ ಒಂದು ವಿಚಾರವನ್ನು ನಾನು ಈಗಾಗಲೇ ಅವರಿಗೆ ಹೇಳಿದ್ದೇನೆ. ಅದರ ಜೊತೆಯಲ್ಲಿ ನಾವು ನಮ್ಮ ರಾಜ್ಯದ ಕೆಲವು ನಮ್ಮ ಭಾಗದಲ್ಲಿ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗ ಇರ್ಬೋದು, ಇವತ್ತು ಶ್ರೀಶೈಲಂಗೆ ಹೋಗ್ತಾರೆ, ತಿರುಪತಿಗೆ ಹೋಗ್ತಾರೆ. ಇಂಥ ಕೆಲವೊಂದು ಪ್ರಕರಣಗಳು ರಾಜ್ಯದ ಸಮಸ್ಯೆಗಳು ನಾನು ಅವರಿಗೆ ಗಮನಕ್ಕೆ ತಂದಿದ್ದೇನೆ. ಅದಕ್ಕೆ ಪರಿಹಾರ ಕಂಡುತ್ತಾರೆ. ಮತ್ತೆ ಬರುವಂತವರಿಗೆ.